ಬನ್ನಿ, ಇವತ್ತು ನಿಮ್ಮೆಲ್ಲರಿಗೂ ರುಚಿಯಾದ ತೊಗರಿಬೇಳೆ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹೋಳಿಗೆ ಮಾಡೋದು ಕಷ್ಟ ಅಂತ ಅಂದ್ಕೊತಾರೆ ತುಂಬ ಜನ. ಆದರೆ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಪದೇ ಪದೇ ಮಾಡ್ತೀರಾ, ಅಷ್ಟು ಈಸಿ ಇದೆ ಈ ಮೆಥಡ್. ನೋಡಿ, ಪೂರಿ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ಹಾಗೆಯೇ ತುಂಬ ಸ್ಮೂತ್ ಕೂಡ ಆಗುತ್ತೆ ಈ ಹೋಳಿಗೆ. ಬನ್ನಿ, ಈ ತೊಗರಿಬೇಳೆ ಹೋಳಿಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು, ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಣಕದ ಹಿಟ್ಟು ರೆಡಿ ಮಾಡ್ಕೊಳ್ಲಿಕ್ಕೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಚಿರೋಟಿ ರವೆ ಕೂಡ ಬಳಸಬಹುದು, ಆದರೆ ನಾನಿಲ್ಲಿ ಪೂರ್ತಿ ಮೈದಾ ಹಿಟ್ಟು ಮಾತ್ರ ಹಾಕಿದ್ದೀನಿ. ಜೊತೆಯಲ್ಲಿ ಸ್ವಲ್ಪ ಉಪ್ಪು, ಆ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗಬೇಕು. ಒಮ್ಮೆಲೆ ಹೆಚ್ಚಿಗೆ ನೀರು ಹಾಕೋದ್ರಿಂದ ಹಿಟ್ಟು ರಾಡಿಯಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಮೆತ್ತಗಾಗೋ ಹಾಗೆ ಕಲಿಸ್ತಾ ಹೋಗಬೇಕು. ನಾವು ಈ ಕಣಕದ ಹಿಟ್ಟನ್ನ ಎಷ್ಟು ಸ್ಮೂತಾಗಿ ಕಲಿಸ್ತೀವೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾವು ಚಪಾತಿ ಅಥವಾ ಪೂರಿಗೆ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಹೋಳಿಗೆಗೆ ಹಿಟ್ಟನ್ನ ಕಲಿಸ್ಕೋಬೇಕು. ನೋಡಿ, ಮಧ್ಯೆ ಮತ್ತೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಆದಷ್ಟು ಸ್ಮೂತ್ ಮಾಡ್ತಾ ಹೋಗಬೇಕು ಹಿಟ್ಟನ್ನ. ಚೆನ್ನಾಗಿ ನಾದ್ಕೊಂಡಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ. ಎಣ್ಣೆ ಹಾಕಿ ಆದ ನಂತರ ಆ ಎಣ್ಣೆ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ಕಣಕ ನಾದ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲೇ ನಿಮಗೆ ತಿಳಿಸಿದ ಹಾಗೆ ಕಣಕ ಎಷ್ಟು ಸ್ಮೂತ್ ಆಗುತ್ತೋ ಹೋಳಿಗೆ ಕೂಡ ಅಷ್ಟೇ ಸ್ಮೂತಾಗಿ ಬರುತ್ತೆ. ನೋಡಿ, ಈಗ ಕಲಸಿ ಆಯಿತು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಮೂರರಿಂದ ನಾಲ್ಕು ತಾಸು ಈ ಹಿಟ್ಟನ್ನ ನೆನಿಲಿಕ್ಕೆ ಬಿಡಬೇಕು. ಮಿನಿಮಮ್ ಮೂರು ತಾಸಾದರೂ ಬಿಟ್ಟರೆ ಒಳ್ಳೆಯದು. ಆಗ ಹಿಟ್ಟು ತುಂಬಾ ಸ್ಮೂತ್ ಆಗುತ್ತೆ, ಹೋಳಿಗೆ ಕೂಡ ಚೆನ್ನಾಗಿ ಬರುತ್ತೆ. ಬನ್ನಿ, ಅಷ್ಟರಲ್ಲಿ ಈಗ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಹೂರಣಕ್ಕೆ ಇಲ್ಲಿ ನಾನು ಒಂದು ಕಪ್ ತೊಗರಿಬೇಳೆ, ಹಾಗೆ ಒಂದು ಕಪ್ಪು ಬೆಲ್ಲ, ನಾಲ್ಕು ಏಲಕ್ಕಿ ಉಪಯೋಗಿಸ್ತಾ ಇದ್ದೀನಿ. ಒಂದು ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಸಾಕಾಗುತ್ತೆ, ಈಕ್ವಲ್ ಕ್ವಾಂಟಿಟಿ ಕರೆಕ್ಟ್ ಆಗುತ್ತೆ. ಬೇಳೆ ಬೇಯಿಸ್ಲಿಕ್ಕೆ ಇಡಲಿಕ್ಕೆ ಮೊದಲು ನೀರು ಕುದಿಲಿಕ್ಕೆ ಇಡಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ನಾನೀಗ ಐದರಿಂದ ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಬೇಳೆ ತಗೊಂಡಿದ್ದ ಕಪ್ನಲ್ಲೇ ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಅಂದಾಜಿನಲ್ಲಿ ಕೂಡ ಹಾಕಬಹುದು, ಆದರೆ ಹೊಸದಾಗಿ ಹೋಳಿಗೆ ಮಾಡ್ತಿರೋರಿಗೆ ಎಷ್ಟು ನೀರು ಬೇಕು ಅಂತ ಕನ್ಫ್ಯೂಸ್ ಆಗಬಹುದು. ಆದ್ದರಿಂದ ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ, ಆರು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ.
ಈ ನೀರು ಚೆನ್ನಾಗಿ ಕುದಿಯಲಿಕ್ಕೆ ಸ್ಟಾರ್ಟ್ ಆದಮೇಲೆ ಇದರಲ್ಲಿ ತೊಗರಿಬೇಳೆನ ಸೇರಿಸ್ಬೇಕು. ಇಲ್ಲಿ ಬೇಳೆ ಬೇಯಿಸಲಿಕ್ಕೆ ನೀರಿನ ಅಳತೆ ಯಾಕೆ ಹೇಳಿದೆ ಅಂದರೆ, ಹೋಳಿಗೆ ಅಂದಮೇಲೆ ಕಟ್ಟಿನ ಸಾರು ಇರಲೇಬೇಕಲ್ವಾ? ಸೊ ಕಟ್ಟು ಚೆನ್ನಾಗಿ ಬರಬೇಕು ಅಂದರೆ ಮಿನಿಮಮ್ ಇಷ್ಟು ನೀರು ಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ನಡುವೆ ನಡುವೆ ಚಮಚದಿಂದ ಸ್ವಲ್ಪ ಕೈಯಾಡಿಸ್ತಾ ಇರಿ. ಸೊ ನಿಮಗೆ ಎಷ್ಟು ಬೆಂದಿದೆ ಬೇಳೆ ಗೊತ್ತಾಗುತ್ತೆ. ಬೆಂದಿದೇನೋ ಇಲ್ಲೋ ಅಂತ ಕೈನಲ್ಲಿ ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ನೋಡಿದ್ರೆ ತಿಳಿಯುತ್ತೆ. ಅದು ಚೆನ್ನಾಗಿ ಒಡೀತು ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಹೂರಣ ಸ್ಮೂತ್ ಆಗೋದಿಲ್ಲ. ಆಗ ಹೋಳಿಗೆ ಲಟ್ಟಿಸುವಾಗ ಹರಿಯೋ ಚಾನ್ಸಸ್ ಇರುತ್ತೆ. ಸೊ ಬೇಳೆನ ಚೆನ್ನಾಗಿ ಬೇಯಿಸೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಬೇಳೆ. ಈಗ ಗ್ಯಾಸ್ ಆಫ್ ಮಾಡಿ ನೀರು ಬಸಿಬೇಕು. ಅಂದರೆ ಕಟ್ಟು ಮತ್ತು ಬೇಳೆನ ಸೆಪ್ರೇಟ್ ಮಾಡಬೇಕು. ನೋಡಿ, ಈಗ ಬೇಳೆ ಬಸಿದಿಟ್ಟಿದ್ದೀನಿ ನಾನು, ಕಟ್ಟು ಸೆಪ್ರೇಟ್ ಆಗಿದೆ. ಈಗ ಬೇಳೆಗೆ ಬೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಕಟ್ಟು ಬಸಿಬೇಕು ಚೆನ್ನಾಗಿ, ಇಲ್ಲ ಅಂದರೆ ಬೆಲ್ಲ ಸೇರಿಸಿದ ತಕ್ಷಣ ಮತ್ತೆ ತುಂಬ ನೀರು ನೀರಾಗೋ ಚಾನ್ಸಸ್ ಇರುತ್ತೆ. ಈ ಬಸ್ದಿರೋ ಕಟ್ಟಿಂದ ಒಳ್ಳೆ ಕಟ್ಟಿನ ಸಾರು ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಕಟ್ಟಿನ ಸಾರು ರೆಸಿಪಿ ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ಬನ್ನಿ, ಈಗ ಬಸ್ದಿಟ್ಟಿರೋ ಬೇಳೆಗೆ ಬೆಲ್ಲ ಸೇರಿಸೋಣ. ಒಂದು ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಅಳತೆನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಬೆಲ್ಲ ಕರಗೋ ತನಕ ಮಂದ ಉರಿನಲ್ಲಿ ಇದನ್ನು ಕುದಿಸ್ಬೇಕು. ಬೆಲ್ಲ ಕರಗ್ತಿದ್ದ ಹಾಗೆ ಸ್ವಲ್ಪ ಇದು ನೀರಾಯ್ತೇನೋ ಅನಿಸುತ್ತೆ, ಆದರೆ ಬೆಲ್ಲ ಪೂರ್ತಿ ಕರಗಿ ಬೇಳೆ ಜೊತೆ ಹೊಂದಿಕೆ ಆಗೋಯ್ ಆ ನೀರು ಇಂಗೋ ತನಕ ಸ್ವಲ್ಪ ಕುದಿಸಿದ ನಂತರ ಮತ್ತೆ ಗಟ್ಟಿ ಆಗುತ್ತೆ. ನೋಡಿ, ಈಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಬೇಳೆ ಜೊತೆಯಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರೋದ್ರಿಂದ ಬೇಳೆ ಕೂಡ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಈಗ ಇದು ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರ್ಲಿಕ್ಕೆ ಬಿಡಬೇಕು. ಆನಂತರ ಇದನ್ನು ಮಿಕ್ಸಿಗೆ ಅಥವಾ ಗ್ರೈಂಡರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಪೂರ್ತಿ ಆರ್ಬಿಟ್ರೂ ಅಷ್ಟು ಚೆನ್ನಾಗಿ ರುಬ್ಕೊಳಕ್ಕೆ ಬರೋದಿಲ್ಲ, ಸ್ವಲ್ಪ ಬೆಚ್ಚಗಿರೋವಾಗೆ ಮಿಕ್ಸಿ ಮಾಡಿದರೆ ಒಳ್ಳೆಯದು. ಈ ಹಂತದಲ್ಲಿ ಇದಕ್ಕೆ ಏಲಕ್ಕಿ ಸೇರಿಸ್ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಗ್ರೈಂಡರ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಗ್ರೈಂಡರ್ ಇಲ್ಲ ಅಂದರೂ ಪರವಾಗಿಲ್ಲ, ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬಹುದು. ನೋಡಿ, ಈಗ ನುಣ್ಣಗೆ ರುಬ್ಬಿದ ನಂತರ ಹೂರಣ ರೆಡಿ ಆಯಿತು. ಜೊತೆಯಲ್ಲಿ ಕಣಕ ಕೂಡ ರೆಡಿ ಇದೆ. ಬನ್ನಿ, ಈಗ ಹೇಗೆ ಮಾಡೋದು ಹೋಳಿಗೆ ಅಂತ ನೋಡೋಣ.
ನಾನಿಲ್ಲಿ ಹೋಳಿಗೆ ಲಟ್ಟಿಸುವಾಗ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ, ಎಣ್ಣೆ ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಲಟ್ಟಿಸೋ ಮಣೆಗೆ ಒಂದು ಶುದ್ಧವಾದ ಬಟ್ಟೆ ಕಟ್ಕೋಬೇಕು ಮೊದಲಿಗೆ. ನೋಡಿ ಹೇಗೆ ಕಟ್ಟೋದು ಅಂತ ಇಲ್ಲಿ ತೋರಿಸಿದ್ದೀನಿ. ಹೀಗೆ ಒಂದು ಶುದ್ಧವಾದ ಬಟ್ಟೆನ ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡಿ ಹಿಂದ್ಗಡೆಗೆ ನಾಲ್ಕು ಮೂಲೆನೂ ತೊಗೊಂಡ್ಬಿಟ್ಟು ಗಂಟು ಹಾಕಬೇಕು. ಇದರಿಂದ ಟೈಟಾಗಿ ಕೂರುತ್ತೆ ಬಟ್ಟೆ, ಸೊ ಲಟ್ಸೋವಾಗ ತೊಂದರೆ ಆಗೋದಿಲ್ಲ. ಹೀಗೆ ಬಟ್ಟೆ ಕಟ್ಟೋದ್ರಿಂದ ಮಣೆಗೆ ಹತ್ತಿ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಈಗ ಎಣ್ಣೆ ಹೋಳಿಗೆ ಮಾಡೋವಾಗ ಬಾಳೆ ಎಲೆ ಅಥವಾ ಹೋಳಿಗೆ ಶೀಟ್ ಉಪಯೋಗಿಸ್ತೀವಲ್ಲ, ಹಾಗೆ ಈ ಇಲ್ಲಿ ಬಟ್ಟೆ ಉಪಯೋಗಿಸ್ತಾ ಇದ್ದೀವಿ. ಈಗ ಹೂರ್ಣನ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ವಲ್ಪ ಒಣ ಹಿಟ್ಟನ್ನ ಮಣೆ ಮೇಲೆ ಸವರಿ, ಆನಂತರ ಕಣಕದ ಹಿಟ್ಟು ತಗೊಂಡು ಅದನ್ನು ಕೂಡ ಒಣ ಹಿಟ್ಟಿನಲ್ಲಿ ಸ್ವಲ್ಪ ಅದ್ದಿ ಹೀಗೆ ಲಟ್ಟಿಸ್ಬಿಟ್ಟು ಸ್ವಲ್ಪ ಅಗಲ ಮಾಡ್ಕೋಬೋದು, ಅಥವಾ ಕೈನಲ್ಲಿ ಕೂಡ ಪ್ರೆಸ್ ಮಾಡಿ ಅಗಲ ಮಾಡಬಹುದು. ನೋಡಿ ಈ ರೀತಿ ಹೀಗೆ ಅಗಲ ಮಾಡಿ ಇದರೊಳಗಡೆ ಈಗ ಹೂರಣ ತುಂಬಬೇಕು. ತುಂಬಿದ ನಂತರ ಚೆನ್ನಾಗಿ ಸುತ್ತಲುವರೆದು ಕ್ಲೋಸ್ ಮಾಡಬೇಕು ಅದನ್ನು. ಎಲ್ಲೂ ನಡುವೆ ಗ್ಯಾಪ್ ಆಗದೇ ಇರೋ ಹಾಗೆ ಪೂರ್ತಿ ಚೆನ್ನಾಗಿ ಕ್ಲೋಸ್ ಮಾಡಬೇಕು. ಹಾಗೆ ಗ್ಯಾಪ್ ಆದರೆ ಹೂರಣ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ಹೂರಣ ಹೊರಗೆ ಬಂದರೆ ಹೋಳಿಗೆ ಹರಿಯುತ್ತೆ. ಹಾಗಾಗಿ ಚೆನ್ನಾಗಿ ಕವರ್ ಮಾಡಿ ಕ್ಲೋಸ್ ಮಾಡಬೇಕು. ಇಷ್ಟಾದ ನಂತರ ಮತ್ತೊಮ್ಮೆ ಒಣ ಹಿಟ್ಟಿನಲ್ಲಿ ಅದನ್ನು ಅದ್ಬಿಟ್ಟು ಮಣೆ ಮೇಲೆ ತಗೊಂಡು ನಿಧಾನವಾಗಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಸ್ವಲ್ಪ ಅಗಲ ಆದ ನಂತರ ಲಟ್ಟಣಿಗೆಯಿಂದ ಲಟ್ಟಿಸ್ತಾ ಹೋಗಬೇಕು. ಚಪಾತಿ ಹೇಗೆ ಲಟ್ಟಿಸ್ತೀರೋ ಹಾಗೇನೆ ಲಟ್ಟಿಸ್ತಾ ಹೋಗಬೇಕು, ಆದರೆ ತಿರುವಿ ಹಾಕೋದಿಲ್ಲ, ಒಂದೇ ಸೈಡ್ ಲಟ್ಟಿಸ್ಬೇಕು ಅಷ್ಟೇ. ನೋಡಿ ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ಅಗಲವಾಗಿ, ಅಂದರೆ ತೆಳ್ಳಗಾಗೋಷ್ಟು ಲಟ್ಟಿಸ್ತಾ ಹೋಗಬೇಕು. ಇಷ್ಟು ರೆಡಿ ಆಗುವಷ್ಟರಲ್ಲಿ ಈ ಕಡೆ ತವಾ ಬಿಸಿಗಿಟ್ಕೊಂಡಿರಬೇಕು. ಸೊ ಈಗ ತವಾ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲಿಗೆ ಅದ್ರ ಮೇಲೆ ಈಗ ಲಟ್ಟಿಸಿರುವಂಥ ಹೋಳಿಗೆ ಹಾಕಬೇಕು. ಹೀಗೆ ಮೀಡಿಯಮ್ ಉರಿನಲ್ಲಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು ಹೋಳಿಗೆನ. ಈಗ ತಿರುಗಿಸಿ ಹಾಕಿದ ನಂತರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇಲ್ಲಿವರೆಗೂ ನಾವು ಹೋಳಿಗೆಗೀಗ ಎಣ್ಣೆ ಬಳಸಿಲ್ಲ, ಈಗ ಬೇಯಿಸೋವಾಗ ಮಾತ್ರ ಎಣ್ಣೆ ಹಾಕ್ತಾ ಇದ್ದೀವಿ. ನೋಡಿ ಎಷ್ಟು ಚಂದ ಪೂರಿ ಥರ ಉಬ್ಬಿ ಬರುತ್ತೆ. ಇದೇ ರೀತಿ ಉಳಿದೆಲ್ಲದನ್ನು ಒಂದಾದ ನಂತರ ಒಂದು ಮಾಡ್ತಾ ಹೋಗಬೇಕು. ನಾವಿಲ್ಲಿ ಹಿಟ್ಟಚ್ಚಿ ಲಟ್ಸಿರೋದ್ರಿಂದ ಹೋಳಿಗೆ ಹರಿಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಹೊಸದಾಗಿ ಹೋಳಿಗೆ ಮಾಡೋದನ್ನು ಕಲಿತಾ ಇರೋರಿಗೆ ಈ ಮೆಥಡ್ ತುಂಬಾ ಉಪಯೋಗ ಬರುತ್ತೆ.
ಈ ರೀತಿ ಮಾಡೋದ್ರಿಂದ ಎಣ್ಣೆ ಬಳಕೆ ಕೂಡ ಕಡಿಮೆ ಆಗುತ್ತೆ. ಹಾಗಂತ ಈ ಹೋಳಿಗೆ ಏನು ತುಂಬ ಡ್ರೈ ಆಗೋದಿಲ್ಲ, ಎಣ್ಣೆ ಹೋಳಿಗೆ ರೀತಿಯೇ ಸ್ಮೂತಾಗಿ ಬರುತ್ತೆ. ಈ ಹಿಂದೆ ನಮ್ಮ ಚಾನಲ್ನಲ್ಲಿ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸಿದ್ವಿ, ಎಲ್ಲ ನೋಡಿರ್ತೀರಾ ಅನ್ಕೋತೀನಿ. ಅಕಸ್ಮಾತ್ ಯಾರಿಗಾದ್ರೂ ಮಿಸ್ ಆಗಿದ್ದರೆ ಮೇಲ್ಗಡೆ ಐ ಬಟನಲ್ಲಿ ಅದರ ಲಿಂಕ್ ಶೇರ್ ಮಾಡ್ತಾ ಇದ್ದೀನಿ, ಚೆಕ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಿಮಗೆ ಅದರ ಲಿಂಕ್ ಸಿಗುತ್ತೆ. ಕಾಯಿ ಹೋಳಿಗೆನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಎರಡು ಥರದ ಹೋಳಿಗೆ ಎರಡು ವಿಧದಲ್ಲಿ ಮಾಡೋದು ತಿಳಿಸಿದ್ದೀವಿ. ಹೇಗನ್ನಿಸ್ತು ಅಂತ ನೀವು ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈಗ ರೆಡಿ ಆಯಿತು ರುಚಿಯಾದ ಬಿಸಿ ಬಿಸಿಯಾದ ತೊಗರಿಬೇಳೆ ಹೋಳಿಗೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ತಯಾರಿಸ್ಬೋದು ಹೋಳಿಗೆ ಅಂತ. ನೀವು ಇದೇ ಅಳತೆಯಲ್ಲಿ ಈ ವಿಧಾನದಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಇಷ್ಟು ಈಸಿ ಅಂತ ಗೊತ್ತಾದ ಮೇಲೆ ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಲ್ವಾ? ಬಿಸಿ ಬಿಸಿಯಾದ ಹೋಳಿಗೆ ತುಪ್ಪದ ಜೊತೆ ಒಳ್ಳೆ ಕಾಂಬಿನೇಷನ್, ಅದಲ್ಲದೆ ಹಾಲು ಜೊತೆ ಕೂಡ ತಿನ್ನಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸರಿ ಹಾಗಿದ್ರೆ ಮತ್ತೆ ಭೇಟಿಯಾಗೋಣ ಮುಂದಿನ ವ್ಲಾಗ್ನಲ್ಲಿ. ನಿಮ್ಮ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. Bye, see you, take care.